Hello friends, good morning. Welcome back to the channel Krupa Malnad. ನಾನು ಕೃಪಾ. ದೊಡ್ಡ ಮೆಣಸಿನ್ಕಾಯಿ ಇತ್ತು, ಅದರಲ್ಲಿ ಒಂದು ಎರಡು ಮೂರು ಹಣ್ಣು ಕೂಡ ಆಗಿತ್ತು. ಇದನ್ನು ಬೀಜ ಮಾಡೋಣ ಅಂತ ಇಡ್ತಾಯಿದ್ದೀನಿ. ನನ್ನ ಗಿಡದಲ್ಲೂ ಕೂಡ ಹಣ್ಣಾಗಿತ್ತು, ಬೀಜನ ಹಾಕಿದ್ದೀನಿ. ಆದರೆ ಬೀಜ ಎದ್ದಿತ್ತು, ಆಮೇಲೆ ಎಲ್ಲ ಗಿಡಗಳು ಸತ್ತೋಗ್ಬಿಡ್ತು, ಯಾಕೆ ಅಂತ ಗೊತ್ತಿಲ್ಲ. ಮತ್ತು ಇದು ಎಲ್ಲ ಸೀಸನ್ನಲ್ಲೂ ಸಿಗೋದಿಲ್ಲ, ಸ್ವಲ್ಪ ಈ ಥರ ಈ ಸೀಸನಲ್ಲಿ ಮಾತ್ರ ಸಿಗುತ್ತೆ. ಹಾಗಾಗಿ ಇದು ಯಾವ ಸೀಸನಲ್ಲಿ ಜಾಸ್ತಿ ಸಿಗುತ್ತೋ ಆ ಸೀಸನಲ್ಲಿ ಸ್ವಲ್ಪ ಜಾಸ್ತಿ ತಿಂತೀವಿ ನಾವು. ಇದರಲ್ಲೇ ಮೂರ್ನಾಲ್ಕು ಥರ ಇರುತ್ತೆ. ಇದು ಜವಾರಿ, ಇದು ತುಂಬಾ ಖಾರ ಇರುತ್ತೆ. ಹಾಗಾಗಿ ಇದ್ರ ಬೀಜ ತೆಗೆದು ಒಂದೊಂದು ಸಲ ತೊಳೆದು ಕೂಡ ಹಾಕಬೇಕಾಗುತ್ತೆ.
Good morning. ನಮ್ಮ ಸಿಂಬಂಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ಮುದ್ದು ಮಾಡಬೇಕು. ಸಿಂಬನ್ ಫ್ರೆಂಡ್ ಬಂದಿದ್ದಾನೆ. ಅವನು ಗೇಟ್ ಹೊರಗಡೆ, ಇವನು ಗೇಟು ಒಳಗಡೆ ನಿಂತ್ಕೊಂಡು ನನ್ನ ಹತ್ರ ರಗಳೆ ಮಾಡ್ದೆ ಬಿಡು ಅಂತ. ಅವ್ನು ಯಾವಾಗಲೂ ನಮ್ಮ ಮನೆಯವ್ರು ಬರೋ ಟೈಮಿಗೆ ಬರ್ತಾನೆ, ಇವತ್ತು ಯಾಕೋ ಬೇಗ ಬಂದಿದ್ದಾನೆ. ಅವ್ರು ಬಂದಾಗ ಬಂದು ಒಂಚೂರು ಊಟ ಹಾಕ್ತಾರೆ, ಅವ್ರು ಸಿಂಬಾಗ ಊಟ ಹಾಕಬೇಕಿದ್ರೆ ಒಂಚೂರು ಊಟ ಮಾಡ್ಕೊಂಡು ಹೋಗ್ತಾನೆ. ಇವತ್ತು ಯಾಕೋ ಬೇಗ ಬಂದು ಕುತ್ಕೊಂಡಿದ್ದಾನೆ. ಅವ್ರ ಕಾರ್ ಜೊತೆಗೆ ಓಡಿ ಬಂದಿರ್ತಾನೆ. ನಾವು ಇರಲಿ ಪಾಪ ಅಂತ ಹಾಕ್ತೀವಿ. ಇವತ್ತು ಇಲ್ಲಾಂದರೆ ಬೆಳಗ್ಗೆ ಬಂದರೆ ಬಿಸ್ಕೆಟರು ಹಾಕ್ತಿದ್ರು ಅವರು. ಈಗ ಹೊಸಾದು ಕಲ್ತಿದ್ದಾನೆ, ನಮ್ಮ ಮನೆಯವ್ರು ಬರೋ ಟೈಮಿಗೆ ಬಂದು ಊಟ ಮಾಡ್ಕೊಂಡು ಹೋಗ್ತಾನೆ ಪಾಪ. ಇವತ್ತು ತಿಂಡಿ ಬಂದು ರೊಟ್ಟಿ ಮಾಡೋಣ ಅಂತ.
ದೊಡ್ಡ ಮೆಣಸಿನ್ಕಾಯಿ ಇತ್ತು, ಹಣ್ಣಾಗ್ಬಿಟ್ಟಿದೆ ಅದರಲ್ಲೂ ಕೆಲವೊಂದೆಲ್ಲ. ಅದೆಲ್ಲ ಬೀಜ ತೆಗೆದಿಟ್ಟು ಬೀಜ ಹಾಕಬೇಕು. ನಾನು ನನ್ನ ಗಿಡದಲ್ಲಿ ಬಿಟ್ಟಿರೋದೊಂದು ಬೀಜ ಹಾಕಿದ್ದೀನಿ, ಅದೇನು ಹುಟ್ಟುತ್ತಾ ಇಲ್ಲ, ನೋಡಬೇಕು. ಅದು ಹಸಿದನ್ನೇ ಹಾಕಿದ್ದೀನಿ, ನೋಡೋಣ ಅಂತ, ಹುಟ್ಟುತ್ತಾ ಇಲ್ವೋ ಅನ್ನೋದು ಗೊತ್ತಿಲ್ಲ. ಬದನೆ ಗಿಡನೂ ಅಷ್ಟೇ ಚೆನ್ನಾಗಾಗಿದ್ದಾವೆ, ಎಲ್ಲದರಲ್ಲೂ ಒಂದೊಂದು ಒಂದೊಂದು ಬದನೆಕಾಯಿ ಕಚ್ಚಿದ್ದಾವೆ. ಇವತ್ತು ಬದನೆಕಾಯಿ ಬಜ್ಜಿ ಮಾಡೋದಿಲ್ಲ, ಸಣ್ಣ ಸಣ್ಣ ಇದ್ದಾವೆ, ಕೊಯ್ದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡಕ್ಕಾಗೋ ತನಕ ಬಿಡ್ತೀನಿ. ಇದು ಹೀರೆಕಾಯಿ ಇದೆ, ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಇದ್ದೀನಿ.
ನಮ್ಮ ಸಿಂಬ ಮತ್ತು ಆ ನಾಯಿ ಎರಡೂ ಹೀಗೆ ಎದ್ರ ಬದ್ರ ಕುತ್ಕೊಂಡಿರ್ತವೆ. ಅದು ಆ ಕಡೆ ಕುತ್ಕೊಂಡಿದೆ, ನಿಮಗೆ ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ ಅನಿಸುತ್ತೆ. ಅವರಿಬ್ಬರು ಹಿಂಗೆ ಎದ್ರ ಬದ್ರ ಕುತ್ಕೊಂಡಿರ್ತಾರೆ. ಒಂದು ಸ್ವಲ್ಪ ಹೊತ್ತು ಮುಖ ಮುಖ ನೋಡ್ತಾರೆ, ಅದು ಏನು ಮಾತಾಡ್ತಾರೋ ಗೊತ್ತಿಲ್ಲ, ಕಣ್ಣು ಕಣ್ಣಲ್ಲೇ ಮಾತಾಡ್ತಾರೋ ಏನೋ ಗೊತ್ತಿಲ್ಲ. ನಾನು ಹೋಗಿ ಅದಕ್ಕೆ ಎರಡು ಬಿಸ್ಕೆಟ್ ಹಾಕಿದೆ. ಅದು ಒಂದೊಂದು ಸಲ ಒಂದೊಂದು ಟೈಮಿಗೆ ಬರುತ್ತೆ. ನಮ್ಮ ಮನೆಯವ್ರು ಕಾರ್ ಬಂತಂದರೆ ಅವ್ರ ಕಾರ್ ಹಿಂದೆ ಓಡಿ ಬರುತ್ತೆ, ಅದು ಇಲ್ಲೇ ಎಲ್ಲೋ ಇರುತ್ತೆ ಅನಿಸುತ್ತೆ. ಆದರೆ ನಮ್ಮನೆಯವ್ರು ನಾನು ಎಲ್ಲೂ ನಾನು ಅದನ್ನು ನೋಡಿಲ್ಲ, ಆದರೆ ನಾನು ಬಂದ ತಕ್ಷಣ ಅದು ಬರುತ್ತೆ ಅಂತ ಹೇಳ್ತಾರೆ. ಸಿಂಬಂಗೆ ಕಲಿಸಿದ್ರಲ್ಲೇ ಒಂದು ಸ್ವಲ್ಪ ಅನ್ನನ ಹಾಕ್ತೀವಿ. ಆದರೆ ಏನಂದರೆ ನಾಯಿ ಮನೆಗೆ ಬಂದು ಸೇರಬಾರ್ದು ಅಂತಾರೆ. ನಾವೇನು ಅದನ್ನು ಸಾಕ್ತಾ ಇಲ್ಲ, ಆದರೆ ಪಾಪ ಬಂದಾಗ ಊಟ ಅಂತೂ ಹಾಕಲೇಬೇಕಲ್ವ, ಹಾಗಾಗಿ ಸ್ವಲ್ಪ ನಮಗೆ ಎಷ್ಟಾಗುತ್ತೋ ಅಷ್ಟು ಹಾಕ್ತೀವಿ. ಹೀರೆಕಾಯಿ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗೆ ಹೀರೆಕಾಯಿ ಬೋಂಡ ಮಾಡೋಣ ಅಂತ ಅಂದ್ಕೊಂಡೆ, ಕಡಲೆ ಹಿಟ್ಟು ಖಾಲಿಯಾಗಿಬಿಟ್ಟಿದೆ. ನಮ್ಮನೆಯವರಿಗೆ ತರೋದಕ್ಕೆ ಹೇಳಬೇಕು. ಈ ಸಲ ಸ್ವಲ್ಪ ಶ್ರೇಯು ಬಂದಾಗ ಚಿನ್ನಿ ಎಲ್ಲ ಇದ್ಲಲ್ಲ, ಆವಾಗ ಸ್ವಲ್ಪ ಮಾಡಿದ್ದೆ ನಾನು. ಇಲ್ಲಾಂದರೆ ಬೋಂಡ ಎಲ್ಲ ಬಜ್ಜಿ ಮಾಡೋದು ಸ್ವಲ್ಪ ಕಮ್ಮಿನೇ. ನಾನು ಮಕ್ಕಳಿದ್ರೆ ಮಾಡಿಕೊಟ್ಟಿದ್ದೆ, ಚೆನ್ನಾಗಾಗುತ್ತೆ ಹೀರೆಕಾಯಿ ಬೋಂಡ. ಹಾಗೆಯೇ ಬಾಳೆಕಾಯ್ದು ಚೆನ್ನಾಗಾಗುತ್ತೆ. ಅದೇ ಥರ ಈರುಳ್ಳಿನೂ ಅಷ್ಟೇ, ಗಾಲಿ ಗಾಲಿ ಕಟ್ ಮಾಡಿ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ನಮ್ಮಮ್ಮ ನಾವು ಊರಿಗೆ ಹೋದಾಗೆಲ್ಲ ನಮ್ಮ ಮನೆಯವರು ಬಂದು ಊಟಕ್ಕೆ ಹೋದರೆ ಮಾಡ್ತಾರೆ. ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ನನಗೆ ಹೋಟ್ಲಲ್ಲಿ ಮಾಡೋ ಪಕೋಡ ಇರುತ್ತಲ್ವ, ಅದು ಇಷ್ಟ ಆಗುತ್ತೆ. ಹೀರೆಕಾಯಿನ ನಾನು ಬಜ್ಜಿ ಮಾಡೋದಕ್ಕೆ ಮೇಲ್ಗಡೆ ಸಿಪ್ಪನ್ನು ತುಂಬ ತೆಗಿತಾ ಇಲ್ಲ, ಸ್ವಲ್ಪ ತೆಗಿತಾ ಇದ್ದೀನಿ, ಯಾಕಂದರೆ ತುಂಬ ಎಳೆದಿತ್ತು. ಹಾಗಾಗಿ ಈ ಸಲ ತುಂಬ ಹೀರೆಕಾಯಿ ತಿಂದ್ವಿ, ನನಗೆ ಬೇಜಾರು ಬರೋಷ್ಟು ಹೀರೆಕಾಯಿ ತಿಂದ್ವಿ. ಹೀರೆಕಾಯಿ ಪಲ್ಯ ತುಂಬ ತಿಂದ್ವಿ. ಹಾಗೆಯೇ ದೊಡ್ಡ ಮೆಣಸು ಅಷ್ಟೇ, ತಿಂದಿಲ್ಲ ತಿಂದಿಲ್ಲ ಅಂತ ಹೇಳಿ ಸುಮಾರು ದೊಡ್ಡ ಮೆಣಸನ್ನು ಕೂಡ ತಿಂದ್ವಿ. ಹಾಗೆ ನಾನು ಹೀರೆಕಾಯಿನ ನಾನು ಈ ಥರ ನೀರು ಹಾಕಿ ಬೇಯಿಸ್ಕೊತಾ ಇಲ್ಲ, ಒಂದು ಬೌಲಲ್ಲಿ ಹಾಕಿಬಿಟ್ಟು ಕೆಳಗಡೆ ನೀರು ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊತೀನಿ. ಹಾಗೆಯೇ ಇದ್ರ ಜೊತೆಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸನ್ನು ಹಾಕ್ತಾಯಿದ್ದೀನಿ. ನೀರು ಹಾಕಿ ಬೇಯಿಸಿದ್ರೆ ಏನು ಗೊತ್ತಾ, ತುಂಬ ನೀರು ಬಿಟ್ಬಿಡುತ್ತೆ. ನಾನು ಆಮೇಲೂ ನಿಮಗೆ ತೋರಿಸ್ತೀನಿ ಹೀರೆಕಾಯಲ್ಲಿ ಎಷ್ಟು ನೀರಿನ ಅಂಶ ಇರುತ್ತೆ ಅಂತ. ಹಾಗಾಗಿ ಈ ಥರ ಬೇಯಿಸೋಣ ಅಂತ ಬೇಯಿಸ್ತಾ ಇದ್ದೀನಿ.
ದೊಡ್ಡ ಮೆಣಸು ತುಂಬ ಖಾರ ಇದೆ ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಸ್ವಲ್ಪ ನೀರಿಗೆ ಹಾಕಿ ತೆಗಿಯೋಣ ಅಂತ ತೆಗಿತಾ ಇದ್ದೀನಿ. ಮತ್ತು ಅದ್ರ ಬೀಜ ತೆಗೆದ್ರೂ ಕೂಡ ಸಾಕು, ಆದರೆ ನನಗೆ ಯಾಕೋ ತುಂಬ ಖಾರ ಇದೆ ಅನ್ನಿಸ್ತು. ಹೆಚ್ಚಬೇಕಿದ್ರೇ ತುಂಬ ಒಂಥರ ಉರಿ ಉರಿ ಥರ ಅನ್ನಿಸ್ತಾಯಿತ್ತು, ಹಾಗಾಗಿ ತೊಳೆದು ಹಾಕೋಣ ಅಂತ. ನೋಡ್ಬೋದು ಅದರಲ್ಲಿ ಎಷ್ಟು ಬೀಜ ಇದೆ ಅಂತ. ಅದರ ಹಾಗೆಯೇ ಮಣ್ಣಿನ ಪಾತ್ರೆನ ನಾನೀಗ ಯೂಸೇ ಮಾಡ್ತಾಯಿಲ್ಲ. ಯಾವಾಗೋ ನೆನಪಾದಾಗ ಒಂದೊಂದು ಸಲ ಅದನ್ನು ತೆಗೆದು ಯೂಸ್ ಮಾಡ್ತೀನಿ. ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಗ್ಯಾಸು ಸ್ವಲ್ಪ ವೇಸ್ಟ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ತುಂಬ ಹೊತ್ತು ಬೇಕು ಅದು ಕಾಯೋದಕ್ಕೆ. ಆದರೆ ಕಾದ ನಂತರ ನಿಮಗೆ ತುಂಬ ಹೊತ್ತು ತನಕ ಅದು ಬಿಸಿ ಇರುತ್ತೆ. ಹಾಗಾಗಿ ಇವತ್ತು ಬೇಗನೆ ಮಾಡ್ತಾ ಇರೋದ್ರಿಂದ ಈ ಮಣ್ಣಿನ ಪಾತ್ರೆಯಲ್ಲೇ ಮಾಡೋಣ ಅಂತ. ಒಗ್ಗರಣೆಗೆ ನಾನು ಬರೀ ಸಾಸಿವೆ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವು, ಹಾಗೆಯೇ ಈರುಳ್ಳಿನ ಉದ್ದುದ್ದ ಹೆಚ್ಚಿ ಹಾಕಿದ್ದೀನಿ. ಅದು ಈರುಳ್ಳಿ ಸ್ವಲ್ಪ ಕೆಂಪಾದ ನಂತರ ನಾನು ದೊಡ್ಡ ಮೆಣಸನ್ನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ದೊಡ್ಡ ಮೆಣಸು ಕೂಡ ಸ್ವಲ್ಪ ಕೆಂಪಾಗಬೇಕು. ನಾನು ಒಂಚೂರೇ ಚೂರು ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ನೋಡ್ಬೋದು ಹೀರೆಕಾಯಿ ಎಷ್ಟು ಬೆಂದಿದೆ, ಅದರಲ್ಲಿ ನೀರು ಕೂಡ ಎಷ್ಟೊಂದು ಬಿಟ್ಟಿದೆ. ಅದೇ ನೀರು ಹಾಕಿನೇ ನಾನು ರುಬ್ಬೋದಕ್ಕೆ ಇಡ್ತೀನಿ. ಅದು ಪೂರ್ತಿ ತಣ್ಣಗಾಗಬೇಕು. ಆಮೇಲೆ ರುಬ್ಬೋದಕ್ಕೆ ಏನೇನು ಹಾಕ್ತೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆಯೇ ಇದು ದೊಡ್ಡ ಮೆಣಸಿನ ಪಲ್ಯ ಮಾಡಬೇಕಿದ್ರೆ ದೊಡ್ಡ ಮೆಣಸು ಸ್ವಲ್ಪ ಕೆಂಪಾಗೋ ತನಕ ನೀವು ಹುರಿಬೇಕಾಗುತ್ತೆ. ಅದು ತುಂಬ ಹಸಿ ಹಸಿ ಇದ್ದಾಗ ನೀವೇನಾದರೂ ಖಾರ ಹಾಕಿದ್ರಿ ಅಂದರೆ ಅದು ರುಚಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಅದನ್ನು ನಾನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ.
ದೊಡ್ಡ ಮೆಣಸು ನೋಡಿ ಈ ಥರ ಕಲರ್ ಫುಲ್ ಬದಲಾಗಬೇಕು. ಆನಂತರ ನಾನು ಇದಕ್ಕೆ ಹುಳಿನ ಹಾಕ್ತಾಯಿದ್ದೀನಿ, ಹಾಗೆಯೇ ಉಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು 4 ಚಮಚದಷ್ಟು ಕಾಯಿ, ಹಾಗೆಯೇ ಸ್ವಲ್ಪ ಅರಿಶಿನ ಹಾಕಿ ರುಬ್ಕೊಂಡಿದ್ದೀನಿ. ದೊಡ್ಡ ಮೆಣಸು ಅಥವಾ ನೀವು ಹೀರೆಕಾಯ್ದು ಏನಾದರೂ ಮಾಡ್ತೀನಿ ಅನ್ನೋದಿದ್ರೆ ಒಂದೆರಡು ಹಸಿಮೆಣಸನ್ನು ಕೂಡ ಹಾಕ್ಬಿಟ್ಟು ನೀವು ಚೆನ್ನಾಗಿ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಮಿಕ್ಸಿ ಜಾರನ್ನ ತೊಳೆದು ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಳಿ. ಮನೇಲಿ ಮಾಡಿರೋ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಒಂದು 3 ಚಮಚದಷ್ಟು. ಗುರೆಳ್ಳು ಪುಡಿ ಒಂದು 4 ಚಮಚದಷ್ಟು ಹಾಕ್ತಾಯಿದ್ದೀನಿ. ಗುರೆಳ್ಳು ಪುಡಿನ ತುಂಬ ಹಾಕಿದ್ರೆ ತುಂಬ ದಪ್ಪ ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ಕಮ್ಮಿ ಹಾಕ್ತಾಯಿದ್ದೀನಿ. ಇದೇ ಥರ ನೀವೆಲ್ಲ ತರಕಾರಿಗಳಲ್ಲೂ ಮಾಡ್ಕೋಬೋದು. ಅಂದರೆ ಬದನೆಕಾಯಿ, ಹಾಗೆ ಹೀರೆಕಾಯಿ, ಆಮೇಲೆ ಟೊಮೆಟೊ ಕಾಯಲ್ಲಿ ಕೂಡ ಇದೇ ಥರ ಮಾಡಿದ್ರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ನಾನು ಹೀರೆಕಾಯಿ ಮತ್ತು ಹಸಿಮೆಣಸನ್ನು ಬೇಯೋದಕ್ಕೆ ಹಾಕಿದ್ದೆಲ್ಲ, ಅದಕ್ಕೆ ನಾನೀಗ ಸ್ವಲ್ಪ ಈರುಳ್ಳಿ, ಹಾಗೆಯೇ ಬೆಳ್ಳುಳ್ಳಿ, ಒಂದು ಚೂರೇ ಚೂರು ಕಾಯಿ, ಹಾಗೆಯೇ ಕರಿಬೇವನ್ನ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನು ನಾನು ರುಬ್ಕೊತೀನಿ. ನಾನು ಬೇಯಿಸಿರೋ ನೀರಿತ್ತಲ್ವ ಅದನ್ನೇ ಹಾಕಿ ರುಬ್ಕೊತಾ ಇದ್ದೀನಿ. ತುಂಬ ನೀರು ಹಾಕೋದು ಬೇಡ. ಆನಂತರ ಇದಕ್ಕೆ ಮೊಸರು ಹಾಕಿಬಿಟ್ಟು ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕಿದ್ರೆ ಬಜ್ಜಿ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಮ್ಮನೆಯವರು ಬೇಗ ಬಂದಿದ್ದಾರೆ, ನಂದೇನು ಕೆಲಸನೇ ಆಗಿರಲಿಲ್ಲ. ಒಂದು ಅಡಿಕೆ ಕೊನೆ ಬಿದ್ದಿತ್ತಂತೆ, ಅದನ್ನು ಸುಲ್ ಕೊಟ್ಟಿದ್ರಂತೆ, ಅದನ್ನು ತಂದಿದ್ದಾರೆ, ಅದನ್ನು ಬೇಯಿಸಿ ಇಡು ಅಂತ ಹೇಳಿ. ಹಾಗೆ ನನ್ನ ಪಲ್ಯ ಆಗಿತ್ತು, ನಾನಿನ್ನೂ ರೊಟ್ಟಿ ಮಾಡೋಕ್ಕೆ ಶುರು ಮಾಡಿರಲಿಲ್ಲ.
ಬಜ್ಜಿಗೆ ನಾನು ಈರುಳ್ಳಿ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನೇನು ರೊಟ್ಟಿ ಮಾಡೋಣ, ಮಿಷನ್ ಎತ್ತಿಡೋಣ ಅಂತ. ನನಗೆ ಮಿಷನ್ ಎತ್ತಿದ್ರೆ ಭಾರನ ನಂಗೆ ಸೊಂಟ ನೋವಿಂದೊಂದು ಭಯ ಬರುತ್ತೆ. ನನಗೆ ಊರಲ್ಲಿ ಒಂದು ಸಲ ನನಗೆ ಹೀಗೆ ಪಾತ್ರೆ ಬಕೆಟ್ ಹಿಂಗೆ ಎತ್ತೋದಕ್ಕೂ ಸೊಂಟ ಹಿಡ್ಕೊಂಡು ತುಂಬ ರಗಳೆ ಆಗಿತ್ತು. ನನಗೆ ಭಾರ ಎತ್ತಬೇಕಿದ್ರೆ, ಆಮೇಲೆ ಬಕೆಟ್ ಏನಾದರೂ ಎತ್ತಿ ಮೇಲೆ ಇಡಬೇಕಿದ್ರೆ ನಂಗೆ ಅದೊಂದು ನೆನಪಾಗುತ್ತೆ. ಹಾಗಾಗಿ ನಮ್ಮ ಮನೆಯವ್ರು ಬಂದ್ರಲ್ಲ, ಅವರಿಗೆ ಒಂಚೂರು ಎತ್ಕೊಡಿ ಅಂದೆ. ಅಷ್ಟೊತ್ತಿಗೆ ಚಿನ್ನಿ ಕೂಡ ಫೋನ್ ಮಾಡಿದ್ಲು. ಚಿನ್ನಿ ಈ ಟೈಮಲ್ಲೇ ಫೋನ್ ಮಾಡೋದು ನನಗೆ. ಇವತ್ತು ಅವಳು ಮಾಡಿದ್ಲು. ಹಾಗೆ ನಾನು ಆಮೇಲೆ ಮಾಡ್ತೀನಿ ಚಿನ್ನಿ, ನನಗೆ ಸ್ವಲ್ಪ ಕೆಲಸ ಇದೆ ಅಂದರೆ ನಾನು ಈಗ ಅವರು ಬಂದಿದ್ರಲ್ಲ, ಅವರು ಬೇಗ ಮತ್ತೆ ಊರಿಗೆ ಹೋಗಬೇಕು ಅಂದರು. ಹಾಗಾಗಿ ಆಮೇಲೆ ಮಾಡ್ತೀನಿ ಅಂತ ಅವಳಿಗೆ ಫೋನ್ ಇಟ್ಟೆ. ಅವಳು ಇಲ್ಲ ಮಮ್ಮಿ ಸಂಜೆ ಬಂದು ಮಾಡ್ತೀನಿ, ನಾನು ಕಾಲೇಜಿಗೆ ಹೊರಟಿದ್ದೀನಿ ಅಂತ ಹೇಳಿದ್ಲು. ಅವಳು ಅಷ್ಟೇ ಒಂದೊಂದು ದಿನ ಹಾಸ್ಟೆಲಾಗಿ ಇರ್ತಾ ಫೋನ್ ಮಾಡ್ತಾಳೆ, ಇಲ್ಲ ಅಂದರೆ ಕಾಲೇಜಿಗೆ ಇನ್ನೇನು
ಹೋಗಬೇಕಿದ್ರೆ ನಡ್ಕೊಂಡು ಆವಾಗ ಫೋನ್ ಮಾಡ್ತಾಳೆ. ನನಗೆ ಇವರು ಬೇಗ ಬಂದು ತಿಂಡಿ ತಿಂದು ಹೋದರೆ ನನಗೆ ಕೆಲಸಗಳೆಲ್ಲ ಮುಂದಿನದು ಬೇಗ ಬೇಗ ಆಗ್ತಾ ಹೋಗುತ್ತೆ. ಇವ್ರನ್ನ ಕಾಯೋದೇ ನನಗೊಂದು ಕೆಲಸ ಆಗಿಬಿಡುತ್ತೆ. ಒಂದೊಂದು ಸಲ ಒಂದು ಸ್ವಲ್ಪ ರೊಟ್ಟಿ ಮಾಡಿಕೊಂಡು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿ ಇಟ್ಕೊಂಡು ಕಾಯ್ತಾ ಇರ್ತೀನಿ. ಇವತ್ತು ರೊಟ್ಟಿ ಚೆನ್ನಾಗಾಗಿತ್ತು. ರೊಟ್ಟಿದೇನು ಗೊತ್ತಾ, ಹಿಟ್ಟು ಕುಡ್ಸೋದು ಚೆನ್ನಾಗಾಗಬೇಕು, ಹಾಗೆಯೇ ನಾದಿದ್ದು ಕೂಡ ಚೆನ್ನಾಗಾದರೆ ರೊಟ್ಟಿ ಚೆನ್ನಾಗಾಗುತ್ತೆ.
ನೋಡಿ, ನಮ್ಮ ಮನೆಯವ್ರು ಬಂದ ತಕ್ಷಣ ನಾವೇನೋ ನಾಯಿನ ಸಾಕಿದ್ದೀವಿ ಅನ್ನೋ ಥರ ಪಾಪ ಬಂದಿದೆ. ನಾವು ಅದಕ್ಕೇನು ತಟ್ಟೆ ಗಿಟ್ಟೆ ಏನೂ ಇಟ್ಟಿಲ್ಲ, ಯಾಕಂದರೆ ಅದು ಬರುತ್ತೆ ಹೋಗುತ್ತೆ. ಮತ್ತು ನಾಯಿನ ಅಂದರೆ ಈ ಬಂದು ಮನೆಗೆ ಸೇರುತ್ತಲ್ಲ, ನಾಯಿ ಆ ಥರ ಸೇರಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಬಾಳೆಲೆ ಏನಿರುತ್ತೋ ಅದರಲ್ಲಿ ಊಟ ಹಾಕಿ ಅವನನ್ನು ಕಳಿಸ್ತೀವಿ. ನಮ್ಮ ಸಿಂಬ ಏನು ಗೊತ್ತಾ, ಬೇರೆ ನಾಯಿಗಳು ಆ ಥರ ನಾಯಿಗಳು ಬಂದರೆ ಕೂಗ್ತವೆ ಗೊತ್ತಾ, ಸೇರ್ಸೋದಿಲ್ಲ. ಆದರೆ ನಮ್ಮ ಸಿಂಬ ಹಂಗೆ ಮಾಡೋದಿಲ್ಲ. ಆ ನಾಯಿ ಅಂದರೆ ಇಷ್ಟ ನಮ್ಮ ಸಿಂಬಂಗೆ. ಮನೆ ಒಳಗೆ ಅಂದರೆ ಗೇಟ್ ಒಳಗೆ ಒಬ್ಬನೇ ಇದ್ದು ಇದ್ದು ಬೇಜಾರಾಗಿದೆ ಅಲ್ಲ, ನಮ್ಮ ಮುಖ ನೋಡಿ ನೋಡಿ ಅವನಿಗೆ ಬೇಜಾರಾಗಿದೆ. ಹಾಗಾಗಿ ಆ ನಾಯಿ ಬಂದ ತಕ್ಷಣ ಅವನಿಗೆ ಭಾಳ ಖುಷಿ. ಎದುರುಗಡೆ ಇಬ್ಬರು ಜೈಲಲ್ಲಿ ಮೀಟ್ ಮಾಡೋಕ್ಕೆ ಬಂದಾಗ ಎದ್ರ ಬದ್ರ ನಿಂತ್ಕೊಂಡಿರ್ತಾರಲ್ಲ, ಹಾಗೆ ಇಬ್ಬರು ಮುಖ ಮುಖ ನೋಡ್ತಿರ್ತಾರೆ. ಅವರಿಬ್ಬರು ಏನು ಮಾತಾಡ್ತಾರೋ ಏನೋ ನನಗೂ ಗೊತ್ತಿಲ್ಲ. ನಾನು ಯಾವಾಗಲೂ ಹೋಗಿ ನಿಂತ್ಕೊಳ್ಳೋದು, ಆದರೆ ಇಬ್ಬರು ನೋಡ್ತಾ ಇರ್ತಾರೆ. ಆಮೇಲೆ ಸುಮ್ಮನೆ ಇಬ್ಬರು ಮಲಗಿರ್ತಾರೆ, ಆ ಥರ ಮಾಡ್ತಿರ್ತಾರೆ. ನಾನು ಜೈಲು ಅಂದ ತಕ್ಷಣ ನನಗೀಗ ನೆನಪಾಗಿದೆ, ನಾನು ಶ್ರೇಯಿನ ಬಿಟ್ಟು ಬರಬೇಕಿದ್ರೆ ಜೈಲಲ್ಲಿ ಮೀಟ್ ಮಾಡೋಕ್ಕೆ ಹೋದಂಗೆ ಅಂತ ಅಂದಿದ್ದೆ ಅಲ್ಲ, ಅದಕ್ಕೆ ನನಗೆ ಪಾಪ ಒಬ್ಬರು ಕಮೆಂಟ್ ಹಾಕಿದರು, ಆ ಥರ ಹೇಳಬೇಡಿ, ಒಳ್ಳೆ ಇದಕ್ಕೆ ಬಿಟ್ಟಿದ್ದೀರಾ ಅಂತ. ನಾನು ಆ ಅರ್ಥದಲ್ಲಿ ಹೇಳಿದ್ದಲ್ಲ. ಈಗ ನಾವು ಗೊತ್ತಲ್ವ, ಹಾಸ್ಟೆಲ್ ಅಂದರೆ ಮಕ್ಕಳಿಗೆ ಅದೊಂಥರ ಜೈಲು ಥರ, ಅಲ್ಲಿ ಏನೂ ಸಿಗೋದಿಲ್ಲ, ಫ್ರೀಡಮ್ ಇರೋದಿಲ್ಲ. ಆ ಅರ್ಥದಲ್ಲಿ ಹೇಳಿದ್ದು ಅಷ್ಟೇ. ಅವ್ರು ಹೇಳಿದ್ದನ್ನ ಮತ್ತೆ ನಾನು ತೊಗೊಂಡೆ, ಅಂದರೆ ಮನ್ಸಿಗೆ ತೊಗೊಂಡೆ. ಆಮೇಲೆ ನಮ್ಮನೆಯವರು ಊರಿಗೆ ಹೋದರು ಅಂತ ಹೇಳ್ತಾ ಇದ್ದೆ ಗೊತ್ತಾ, ನಮ್ಮನೆಯವ್ರು ಹೋದರು ಹೋದರು ಅಂತ ಹೇಳ್ತಾ ಇದ್ದೆ. ಅದಕ್ಕೂ ಪಾಪ ಒಬ್ಬರು ಕಮೆಂಟ್ ಹಾಕಿದರು, ಆ ಥರ ಹಾಕಬೇಡಿ, ಊರಿಗೆ ಹೋಗಿದ್ದಾರೆ ಅನ್ನೋ ಹೇಳಿ ಅಂತ. ಆಮೇಲೆ ನಾನು ಅದನ್ನು ಕೂಡ ಈಗ ವ್ಲಾಗಲ್ಲಿ ರೂಢಿ ಮಾಡ್ಕೊಂಡಿದ್ದೀನಿ. ಕೆಲವೊಂದು ನನಗೆ ಗೊತ್ತಿಲ್ಲದೆ ಆಗಿರೋ ತಪ್ಪುಗಳಿರುತ್ತೆ, ಆವಾಗ ನೀವು ನನ್ನನ್ನು ತಿದ್ದುತ್ತೀರಲ್ಲ, ಆವಾಗ ಖುಷಿ ಅಂತ ಅನಿಸುತ್ತೆ. ಅದೆಲ್ಲ ನನಗೆ ಗೊತ್ತಿಲ್ಲದೆ ಆಗಿರೋ ತಪ್ಪುಗಳು, ನೀವು ಆ ಥರ ಹೇಳಿದಾಗ ನನಗೆ ಖುಷಿ ಆಯಿತು. ಹಾಗೆಯೇ ನನ್ನ ಫೇವ್ರೇಟ್ ಪಲ್ಯ ಇದು, ಅದಕ್ಕೆ ನಾನು ತುಪ್ಪ ಹಾಗೆಯೇ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ದೀನಿ. ನಾನಿವತ್ತು ಶ್ರೇಯುನ ತುಂಬ ಮಿಸ್ ಮಾಡಿಕೊಂಡೆ, ಯಾಕಂದರೆ ಅವನಿಗೂ ಅಷ್ಟೇ ಈ ಥರನೂ ತಿನ್ನೋದಲ್ಲ, ಅದು ಇನ್ನೊಂದು ಥರ ತಿಂತೀನಿ ನಾನು. ಇನ್ನೊಂದು ದಿನ ಯಾವತ್ತಾದರೂ ವ್ಲಾಗಲ್ಲಿ ಹೇಳ್ತೀನಿ. ಅವನಿಗೂ ಅಷ್ಟೇ ಈ ಥರ ಪಲ್ಯ ಮಾಡಿದಾಗ ಹೀಗೆ ತಿಂತಿದ್ದ ಅವನು ಅಷ್ಟೇ. ನನಗೆ ಇವತ್ತು ಮಗನ ನೆನಪು ತುಂಬ ಆಯಿತು. ಹಾಗೆ ನಾನೀಗ ತಿಂಡಿ ತಿಂತಾ ಇದ್ದೀನಿ. ನಮ್ಮನೆಯವರು ನನಗೆ ರೊಟ್ಟಿನ ಬೇಯಿಸಿ ಕೊಡ್ತಾ ಇದ್ದಾರೆ. ಯಾವಾಗಲೂ ನಾನು ಈ ಕಡೆ ಕೂರ್ತೀನಿ.
ನಾನು ಲಾಸ್ಟ್ ರೊಟ್ಟಿ ಆದ ತಕ್ಷಣ ತೊಗೊಂಡು ಕುತ್ಕೊಂಡ್ಬಿಡ್ತೀನಿ. ಇವತ್ತು ರೊಟ್ಟಿ ಸುಮಾರಿತ್ತಲ್ವ, ಹಾಗಾಗಿ ಮುಗಿಸಿನೇ ಕೂರೋಣ ಅಂತ.
ಹಾಗಾಗಿ ರೊಟ್ಟಿನ ಮುಗಿಸ್ದೆ. ಲಾಸ್ಟಿಗೆ ಒಂದು ರೊಟ್ಟಿ ಇತ್ತು, ಅದನ್ನು ನಮ್ಮ ಮನೆಯವರು ಬೇಯಿಸ್ತಾ ಇದ್ದರು. ಹಾಗೆ ಇವತ್ತು ಮಜ್ಜಿಗೆ ಕಡಿಯೋದಿತ್ತು, ಅದನ್ನು ಮಜ್ಜಿಗೆ ಕಡಿತಾ ಇದ್ದೆ. ಮಜ್ಜಿಗೆ ಕಡ್ದಾಗ ಯಾವಾಗಾದರೂ ಒಂದೊಂದು ದಿನ ಈ ಥರ ಹಾರಿಬಿಡುತ್ತೆ. ಇವತ್ತು ಅಷ್ಟೇ ಈ ಥರ ಹಾರಿಬಿಡ್ತು.
ಅದು ಹಾರಿದ್ರೂ ಪರವಾಗಿಲ್ಲ, ಅದನ್ನು ಕ್ಲೀನ್ ಮಾಡೋದಿದೆಯಲ್ಲ ಅದೇ ಒಂದು ಅರ್ಧ ಗಂಟೆ ತೊಗೊಳ್ತು. ಯಾಕಂದರೆ ಅದು ತುಂಬ ಜಿಡ್ಡು ಜಿಡ್ಡಿರುತ್ತೆ. ನಾನು ಅದಕ್ಕೆ ಬಿಸಿ ನೀರನ್ನು ಕಾಯಿಸಿ ಬಿಸಿ ನೀರು ಹಾಕ್ಬಿಟ್ಟು ಸ್ವಲ್ಪ ಲಿಕ್ವಿಡ್ ಹಾಕಿ, ವಿಮ್ ಲಿಕ್ವಿಡ್ ಹಾಕಿ ಕ್ಲೀನಾಗಿ ಒರೆಸ್ಕೊಂಡೆ. ಹಾಗೆಯೇ ಬೆಳಗ್ಗೆ ತಿಂಡಿ ತಲೆ ಬಿಸಿ ಮುಗೀತಾ.
ಈಗ ಮಧ್ಯಾಹ್ನಕ್ಕೆ ಏನು ಅಂತ ಮನೆಯಲ್ಲಿ ಇದ್ದರೆ ಹಾಗೇನೆ ಅಲ್ವಾ, ಒಂದಲ್ಲ ಒಂದು ತಲೆ ಬಿಸಿ ಇದ್ದೇ ಇರುತ್ತೆ. ಬೆಳಗ್ಗೆ ಒಂದು ತಲೆ ಬಿಸಿ ಕಮ್ಮಿ ಆಯಿತು ಅಂದರೆ ಈಗ ರಾತ್ರಿ ಸಾರಿ ಮಧ್ಯಾಹ್ನಕ್ಕೆ ಏನು ಅಂತ, ಹಾಗೆ ರಾತ್ರಿಗೆ ಏನು ಅಂತ. ರೊಟ್ಟಿ ಆದ ದಿನ ನನಗೆ ತಲೆ ಬಿಸಿ ಇರೋದಿಲ್ಲ. ಈಗ ಮಧ್ಯಾಹ್ನಕ್ಕೆ ಏನು ಅಂತ ತಲೆ ಬಿಸಿ ಮಾಡ್ಕೊತಾ ಇದ್ದೆ. ಹಾಗೆ ಫ್ರಿಜ್ಜೆಲ್ಲ ಹುಡುಕ್ದೆ, ಮೂಲಂಗಿ ಸಿಕ್ತು. ಹಾಗಾಗಿ ಮೂಲಂಗಿ ಸಾಂಬಾರು ಮಾಡಿಬಿಡೋಣ ಅಂತ ಮೂಲಂಗಿ ಸಾಂಬಾರು ಕೂಡ ಮಾಡಿದೆ. ಹಾಗೆಯೇ ನೋಡಿ ಮಜ್ಜಿಗೆ ಕಡ್ದಾಗ ಇಷ್ಟು ಬೆಣ್ಣೆ ಬಂತು. ಅಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ನೋಡಿ ಈಗ ಇಷ್ಟು ಬೆಣ್ಣೆ ಸಿಕ್ತು. ಹಾಗೆ ನಾನು ದೊಡ್ಡ ಮೆಣಸಿನ್ಕಾಯಿ ಬಲ್ತಿಲ್ಲ ಅಂತ ಅಂದ್ಕೊಂಡಿದ್ದೆ, ನಮ್ಮನೆಯವ್ರು ಇಲ್ಲ ಬಲ್ತಿದೆ ಅಂತ ಹೇಳಿ ಅವರೇ ಕೊಯ್ದು ಕೊಟ್ಟು ಹೋಗಿದ್ದಾರೆ. ನಾನು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕೊಯ್ಯೋಣ ಅಂತ ಇದ್ದೆ. ನಾನು ಹಾಗೆ ಕೊಯ್ಯಬೇಕು ಅಂತ ಇದ್ದರೆ ಇವತ್ತು ಪಲ್ಯಕ್ಕೆ ಕೊಯ್ದು ಬಿಡ್ತಿದ್ದೆ. ಇವತ್ತು ನಂಗೆ ಕೊಯ್ಯೋದು ಬೇಡ ಅಂತ ಆಗಿತ್ತು, ಅವರೇ ಯಾಕೋ ಕೊಯ್ದು ಕೊಟ್ಟು ಹೋದರು. ಹಾಗೆ ಸ್ನಾನ ಕೂಡ ಆಯಿತು. ಈಗ ಅಡುಗೆಗೆ ಬಂದೆ. ಮೂಲಂಗಿ ಮತ್ತು ಬೇಳೆನ ಬೇಯೋದಕ್ಕೆ ಹಾಕಿ ಹೋಗಿದ್ದೆ. ಇವತ್ತು ರುಬ್ಬಿ ಸಾಂಬಾರು ಮಾಡೋದು ಬೇಡ ಅಂತ ತುಂಬ ದಿನದಿಂದ ಬರೀ ರುಬ್ಬಿ ರುಬ್ಬಿ ಮಾಡ್ತಾಯಿದ್ದೆ. ಅದಕ್ಕೆ ಇವತ್ತು ರುಬ್ಬಿ ಮಾಡೋದು ಬೇಡ, ಹಾಗೆ ಒಗ್ಗರಣೆ ಹಾಕಿ ಮಾಡೋಣ ಅಂತ. ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಬದಲಾವಣೆ ಇರಲಿ ಅಂತ ಒಗ್ಗರಣೆ ಹಾಕಿ ಅದಕ್ಕೆ ಟೊಮೆಟೊ ಮತ್ತು ಈರುಳ್ಳಿ ಹಾಕಿದ್ದೀನಿ, ಸಾಂಬಾರು ಪುಡಿ ಹಾಕಿದ್ದೀನಿ, ಹಾಗೆ ಅಚ್ಕಾರದ ಪುಡಿ ಹಾಕಿದ್ದೀನಿ. ಚೂರ ಚೂರು ಕಾಯಿನ ರುಬ್ಬಿ ಹಾಕ್ತೀನಿ, ನೀವು ಕಾಯಿ ಹಾಕ್ತಿದ್ರೂ ನಡೆಯುತ್ತೆ. ಈ ಥರ ಎಲ್ಲ ಮಾಡಿಬಿಟ್ಟು ಇದಕ್ಕೆ ಬೇಳೆ ಮತ್ತು ಇದು ತರಕಾರಿನ ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ನಿಮಗೆ ಸಾಂಬಾರು ಬೇಗ ಆಗಿಬಿಡುತ್ತೆ. ಯಾರಾದರೂ ಆಫೀಸಿಗೆ ಹೋಗೋರು ಮಾಡಬೇಕು ಅಂತ ಇದ್ದರೆ ಈ ಥರ ಮಾಡ್ಕೊಳ್ಳಿ.
ದಿಢೀರಂತ ಏನಾದರೂ ಸಾಂಬಾರು
ಇವತ್ತು ಯಾಕೋ ನನ್ನ ಗ್ರಹಚಾರನೇ ಸರಿ ಇಲ್ಲ ಅನಿಸುತ್ತೆ. ಆವಾಗ ನೋಡಿದ್ರೆ ಮಜ್ಜಿಗೆ ಚೆಲ್ಕೊಂಡೆ. ಇವಾಗ ಅದು ಮೊಬೈಲನ್ನು ಇಟ್ಕೊಂಡು ವೀಡಿಯೋ ಮಾಡ್ತೀವಲ್ಲ, ಒಂದೊಂದ್ಸಲ ಟ್ರೈಪೋಡ್ ಎಲ್ಲೆಲ್ಲೋ ಇಟ್ಟಿರ್ತೀವಿ, ಅದನ್ನ ಹುಡ್ಕೊಂಡು ತರೋರು ಯಾರು ಅಂತ ಹೇಳಿ ಈ ಥರ ಸೋಮಾರಿತನ ಮಾಡಿದಾಗ ಈ ಥರ ನಮಗೆ ಒಂದೊಂದ್ಸಲ ಬರೆ ಬೀಳುತ್ತೆ. ಈಗ ಮತ್ತೆ ನಾನು ಸ್ಟೌನ ಒರೆಸ್ಕೊಬೇಕು. ಇದೊಂಥರ ಜಟ್ಪಟ್ ಅಂತ ಸಾಂಬಾರಾಗುತ್ತೆ. ನೀವೇನು ಕಾಯಿ ರುಬ್ಬಿ ಹಾಕಬೇಕು ಅಂತ ಏನು ಇರೋದಿಲ್ಲ, ಆದರೆ ನಮಗೆ ಕಾಯಿ ಹಾಕ್ದಿದ್ರೆ ಒಂಥರ ಸಮಾಧಾನ ಅನ್ಸೋದಿಲ್ಲ. ಹಾಗಾಗಿ ನಾನೊಂದು ಚೂರೇ ಚೂರು ಕಾಯಿನ ರುಬ್ಬಿ ಹಾಕ್ತೀನಿ. ಅದ್ರ ಬದಲು ನೀವು ಸ್ವಲ್ಪ ಬೇಳೆನ ಕೂಡ ಜಾಸ್ತಿ ಹಾಕಿದ್ರೂ ಕೂಡ ಚೆನ್ನಾಗಾಗುತ್ತೆ. ಹಾಗೆಯೇ ಇದ್ರ ಜೊತೆಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತು ಪಲ್ಯ ಥರ, ಅದಕ್ಕೇ ನಾನು ಸ್ವಲ್ಪ ಹಳೇದು ಬೆಂಡೆಕಾಯಿ ಇತ್ತು, ಅದು ಮತ್ತು ಹಾಳಾಗೋದಕ್ಕಾಗಿತ್ತು. ಹಾಗಾಗಿ ಬೆಂಡೆಕಾಯಿ ಮತ್ತು ಆಲೂಗಡ್ಡೆನ ಹಾಕಿ ಒಂದು ಪಲ್ಯ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದನ್ನು ನಾನು ಅಷ್ಟು ಚೆನ್ನಾಗಿ ಮಾಡೋದಿಲ್ಲ, ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವಾಗಲೂ ನಾನು ಅವ್ರ ಕೈಯಲ್ಲೇ ಈ ಪಲ್ಯನ ಮಾಡಿಸ್ಕೊಂಡು ತಿನ್ನೋದು. ಇದಕ್ಕೆ ಏನಂತಾರೆ ಅವರೇನೋ ಬೇರೆ ಅಂತಾರೆ, ಆಲೂ ಫ್ರೈ ಅಂತನೋ ಏನೋ ಅಂತಾರೆ. ನಾನು ಯಾವಾಗಲೂ ಅವ್ರ ಹತ್ರ ದಾಲ್ ಮತ್ತು ಇದನ್ನು ಮಾಡಿಸ್ಕೊತೀನಿ. ತುಂಬ ದಿನ ಆಗಿತ್ತು ಯಾಕೋ ತಿನ್ನಬೇಕು ತಿನ್ನಬೇಕು ಅಂತ ಇವತ್ತು ಅನ್ನಿಸ್ತು. ಹಾಗಾಗಿ ಫಾರ್ the first time ನನಗಾಗಿ ಇದನ್ನು <laughs> ಇವತ್ತು ಮಾಡ್ಕೊಂಡಿದ್ದೀನಿ. ಇದ್ರ ರೆಸಿಪಿ ಕೂಡ ಸುಮಾರು ಸಲ ಶೇರ್ ಮಾಡಿದ್ದೀನಿ, ಯಾಕಂದರೆ ನಮ್ಮ ಮನೆಯವರು ಮಾಡಿರೋದನ್ನು ರೆಸಿಪಿನ ಶೇರ್ ಮಾಡಿದ್ದೀನಿ. ಇವತ್ತು ನನ್ನ ಕೈಯಲ್ಲಿ ಹೇಗಾಗಿತ್ತು ಅಂತ ನಮ್ಮ ಮನೆಯವ್ರನ್ನ ಕೇಳಬೇಕು. ಇದು ಈ ಸಾಂಬಾರಿನಕ್ಕಿಂತನೂ ದಾಲ್ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಯಾಕೋ ಒಂದು ತಿನ್ನಬೇಕು ಅಂತ ಅನ್ನಿಸ್ತಲ್ಲ, ತಿನ್ನಬೇಕು ಅಂತ ಅನ್ನಿಸ್ದಾಗ ಮಾಡ್ಕೊಂಡ್ಬಿಡ್ಬೇಕು. ಹಾಗಾಗಿ ಇದನ್ನು ಮಾಡಿಕೊಂಡೆ. ಬರೀ ಒಂದು ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಜೀರಿಗೆ, ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು ತನಕ ಹುರ್ಕೊಂಡು ಆನಂತರ ಟೊಮೆಟೊ ಹಾಕಿ, ಆಮೇಲೆ ಬೆಂಡೆಕಾಯಿ ಹಾಕಿ ಫ್ರೈ ಮಾಡಿ ಕೊನೆಗೆ ಆಲೂಗಡ್ಡೆ ಹಾಕಿದ್ದೀನಿ. ಹಾಗೆಯೇ ಚೂರು ಕೊತ್ತಂಬರಿ ಪುಡಿನ ಹಾಕಿದ್ದೀನಿ.